ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸ್ಯಾರಿನಲ್ಲೇ ನೋಡಿ ಒಂದು ಸ್ಯಾರಿ ತೊಗೊಂಡಿದ್ದೀವಿ. ಇದು ನನ್ನ ಕಸ್ಟಮರ್ ನನಗೆ ಸ್ಟಿಚ್ ಮಾಡೋಕೆ ಕೊಟ್ಟಿರೋದು. ಒಂದೇ ಸ್ಯಾರಿನಲ್ಲಿ ನನಗೆ ಅದೇ ಸ್ಯಾರಿನಲ್ಲಿ ದುಪ್ಪಟ್ಟನೂ ಬೇಕು, ಮತ್ತು ಲೆಹೆಂಗಾನೂ ಬೇಕು, ಮತ್ತು ಬ್ಲೌಸು ರೆಡಿ ಆಗಬೇಕು. ಸೊ ಒಂದೇ ಸ್ಯಾರಿನಲ್ಲಿ ಅಂದರೆ ಒಂದು ಸ್ಯಾರಿನಲ್ಲಿ ಮಿನಿಮಮ್ ಒಂದು 5.5 ಮೀಟ್ರ್ ಇರುತ್ತೆ. ಸೊ ಆ 5.5 ಮೀಟ್ರಲ್ಲಿ ದುಪ್ಪಟ್ಟ, ಬ್ಲೌಸು, ಲೆಹೆಂಗ, ಸೊ ಮೂರು ಹೇಗೆ ಮಾಡೋದು ಅಂತ ನಾನು ಇವತ್ತಿನ ಟಾಪಿಕ್ ಇದು. ಸೊ ಈ ಥರ ಟಾಪಿಕ್ಕು ಯಾರೂ ತೋರಿಸಿರೋದು ಇಲ್ಲ ಯೂಟ್ಯೂಬಲ್ಲಿ. ಸೊ ನಾನೇ ಫಸ್ಟ್ ಅಂದ್ಕೊಳ್ತೀನಿ ಈ ಟಾಪಿಕಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮೂರೂ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಬ್ಲೌಸ್ ಏನು ನಾನು ತೋರಿಸ್ತಾ ಇಲ್ಲ, ಯಾಕಂದರೆ ಇವರು ನನಗೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ನಾರ್ಮಲ್ ಬ್ಲೌಸ್ ನಾನು ಈಗ ಆಲ್ರೆಡಿ ನಾನು ತುಂಬ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು ನಾರ್ಮಲ್ ಬ್ಲೌಸ್ ಕಟಿಂಗ್ ಮತ್ತು ಸ್ಟಿಚಿಂಗು. ಸೊ ಬ್ಲೌಸಲ್ಲಿ ಏನು ಸ್ಪೆಷಲ್ ಇಲ್ಲ, ಹಾಗಾಗಿ ನಾನು ಬ್ಲೌಸ್ನೇನು ತೋರಿಸ್ತಾ ಇಲ್ಲ. ಬಟ್ ಇದು ನೋಡಿ, ಇದನ್ನು ಒಂದು 2 ಮೀಟ್ರ್ ಕಟ್ ಮಾಡ್ಕೊಂಡಿದ್ದೀನಿ ನಾನು. 2 ಮೀಟ್ರು ದುಪ್ಪಟ್ಟ ಅಂದರೆ ಸೆರಗು, ಲೆಹೆಂಗ ಕಟ್ಬಿಟ್ಟು ಸೆರಗು ಹಾಕ್ಕೊಳ್ತೀವಲ್ಲ, ಸೊ ಅದಕ್ಕೆ ನಾನು 2 ಮೀಟ್ರ್ ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಇನ್ನು ಮಿಕ್ಕಿದ್ದು 2.75 ಮೀಟ್ರು. 2.75 ಮೀಟ್ರಲ್ಲಿ ನಾನು ಲೆಹೆಂಗ ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ ಯಾವ ರೀತಿ ಅಂತ. ಸೊ ಹೊಸದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನನಗೆ ಹೆಲ್ಪ್ ಮಾಡಿದಾಗುತ್ತೆ, ನನಗೂ ಮೋಟಿವೇಶನ್ ಆಗುತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ. ನಾನು ಆದಷ್ಟು ನನಗೆ ಏನು ಗೊತ್ತಿದೆ ಅದನ್ನು ಬಿಗಿನರ್ಸ್ಗೋಸ್ಕರ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಅರ್ಥ ಆಗಲಿ ಅಂತ ಬಿಡಿಸಿ ಬಿಡಿಸಿ ಹೇಳ್ತಿದ್ದೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ನನ್ನ ವಿಡಿಯೋನ ಶೇರ್ ಮಾಡಿ. ಇವ್ರದ್ದು ಲೆಹೆಂಗಾ ಲೆಂತ್ ಬಂದು 40 ಇಂಚು, ಉದ್ದ 40 ಇಂಚು ಬಂತು. 40 ಇಂಚಲ್ಲಿ 2 ಇಂಚು ಮೈನಸ್ ಮಾಡಿ. 2 ಇಂಚು ಮೈನಸ್ಸು ಏನಕ್ಕೆ ಅಂದರೆ 2 ಇಂಚಲ್ಲಿ ನಾನು ಬೆಲ್ಟ್ ಮಾಡ್ತಿದ್ದೀನಿ ಇಲ್ಲಿ ಮೇಲೆ. ಸೊ ಇವ್ರದ್ದೇನು 40 ಇಂಚಿದೆ ಲೆಂತು, ಅದರಲ್ಲಿ 2 ಇಂಚು ಮೈನಸ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಇಲ್ಲಿ ಬೆಲ್ಟ್ ಬರುತ್ತೆ. ಸೊ ಇದು ಕಟ್ಟೋ ಲೆಹೆಂಗ. ನಾನು ಆಲ್ರೆಡಿ ಜಿಪ್ಪು ಮತ್ತು ಹುಕ್ಕು ಹಿಟ್ಟು ಹೇಗೆ ಲೆಹೆಂಗ ಸ್ಟಿಚ್ ಮಾಡೋದು ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಅದು. ನೀವು ಆ ಥರ ಬೇಕಾದರೆ ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು. ಇದಕ್ಕೆ ಕಟ್ಟೋದು ಬೇಕಂತೆ. ಸೊ ಕಟ್ಟೋದನ್ನು ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ, ಕಟ್ಟೋ ಥರ ಹೇಗೆ ಲೆಹೆಂಗ ಮಾಡೋದು, ಫ್ರಿಲ್ ಲೆಹೆಂಗ ಅಂತ. 40 ಇಂಚಲ್ಲಿ 2 ಇಂಚ್ ಮೈನಸ್ ಮಾಡ್ತೀನಿ ಬೆಲ್ಟ್ಗೋಸ್ಕರ. ಸೊ ಇನ್ನು 38 ಇಂಚ್ ಮುಗುತ್ತೆ. 38 ಇಂಚಿಗೆ ಅರ್ಧ ಇಂಚು ಸೇರಿಸ್ತೀನಿ. ಇಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡೋವಾಗ ಅರ್ಧ ಇಂಚು ಹೋಗುತ್ತೆ. ಸೊ ನೋಡಿ, ಇಲ್ಲಿ ಬಾರ್ಡ್ರ್ ಇರೋದ್ರಿಂದ ನಾನು ಇಲ್ಲಿ ಯಾವುದು ಮಡ್ಚೋಲಿಯೋದಾಗಲಿ ಯಾವುದು ಮಾಡ್ತಾಯಿಲ್ಲ, ಹಾಗಾಗಿ ನಾನು ಇಲ್ಲಿ ಎಕ್ಸ್ಟ್ರಾ ತೊಗೊಳ್ತಾ ಇಲ್ಲ. ಇಲ್ಲಿ ಮಾತ್ರ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಅರ್ಧ ಇಂಚು ಹೋಗುತ್ತೆ. ಸೊ ಅರ್ಧ ಇಂಚು ತೊಗೊಳ್ತಾ ಇದ್ದೀನಿ, ಅಂದರೆ 38.5. ನೋಡಿ, ಮೇಲಿಂದ 38.5 ಮಾರ್ಕ್ ಮಾಡ್ಕೊಳ್ಳೋಣ. 38.5ಗೆ ನೋಡಿ ಇಲ್ಲಿಗೆ ಬರುತ್ತೆ. ಇದನ್ನು ನಾನು ಬೆಲ್ಟಿಗೆ ಯೂಸ್ ಮಾಡ್ಕೊಳ್ತೀನಿ. ಇಲ್ಲೇನು ಬಾರ್ಡ್ರ್ ಮಿಕ್ತಾ ಇದೆ, ಸೊ ಅದನ್ನು ನಾನು ಬೆಲ್ಟಿಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಈ ಕಲರು ಕಾಂಟ್ರಾಸ್ಟ್ ಥರ ಬೆಲ್ಟ್ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಇದು ಬಂದು 2.75 ಮೀಟ್ರ್ ಇದೆ ಬಟ್ಟೆ. ಇವಾಗ ನಾನು ಲೆಹಂಗಾಗೆ 2.75 ಮೀಟ್ರು. ಇದು ಮೀಡಿಯಮ್ಮು. ತುಂಬ ಇದರಲ್ಲೇ ನಾನು ದುಪ್ಪಟ್ಟ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಬರ್ತಾ ಇದೆ. ನೀವು ಬೇಕಾದರೆ ದುಪ್ಪಟ್ಟ ಮಾಡ್ಕೊಳ್ಳಲ್ಲ, ನಾವು ಬೇರೆ ತೊಗೊಳ್ತೀವಿ ಅನ್ನಂಗಿದ್ರೆ ಫುಲ್ ಸ್ಯಾರಿ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಲೆಹಂಗಾ ಮಾತ್ರ ಒಂದು ಸ್ಯಾರಿ ಫುಲ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನಾನು ಆ ಒಂದು ಸ್ಯಾರಿ ಫುಲ್ ಯೂಸ್ ಮಾಡ್ಕೊಂಡು ಮಾಡೋ ಥರ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲೋಗಿ ಚೆಕ್ ಮಾಡ್ಕೋಬೋದು. ಸೊ ಇದೆಷ್ಟು 2.75 ಮೀಟ್ರ್ ಇದೆ ಅಗಲ. ಸೊ ಲೈನಿಂಗು ಅಷ್ಟೇ, ನಾನು 2.75 ಮೀಟ್ರು. ಇದೆಷ್ಟು ಮೇಯ್ನ್ ಫ್ಯಾಬ್ರಿಕ್ ಎಷ್ಟು ಹಾಕ್ತೀನೋ ಲೈನಿಂಗು ಕೂಡ ನಾನು ಅಷ್ಟೇ ಹಾಕ್ಕೊಳ್ತೀನಿ. ಲೈನಿಂಗು ಬಂದು ಲೆಂತು ಎಷ್ಟಿದೆ ತೋರಿಸ್ತೀನಿ. ಲೆಂತ್ ಲೈನಿಂಗ್ ಎಷ್ಟು ಬಂದಿದೆ ಅಷ್ಟು ತೊಗೊಳ್ತೀನಿ. ನೋಡಿ, ಲೈನಿಂಗ್ ಬಂದು 33 ಇಂಚಿದೆ. ಸೊ ಪಾಲಿಸ್ಟರ್ ಲೈನಿಂಗು ಇಷ್ಟೇ ಬರೋದು. ಸೊ ಇಷ್ಟೇ ಹಾಕ್ಕೊಳ್ಳೋಣ ಸಾಕು. ಇಲ್ಲಿ ಕೆಳಗಡೆ ಹಾಗೆ ಇಲ್ಲಿ ಅವಾಗ ಚೆನ್ನಾಗಿ ಕಾಣುತ್ತೆ. ಅದೊಂದು ಮೇನ್ ಫ್ಯಾಬ್ರಿಕ್ ಎಷ್ಟಿದೆ ಅಷ್ಟು ಲೈನಿಂಗ್ ತೊಗೊಳ್ಳಿ, ತೊಗೊಂಡು ಅಟ್ಯಾಚ್ ಮಾಡ್ಕೊಳ್ಳೋಣ. ನಾನು ತೋರಿಸ್ತೀನಿ ಹೇಗೆ ಅಟ್ಯಾಚ್ ಮಾಡೋದು ಅಂತ. ನೋಡಿ, ಇವಾಗ ನಾನು ಸ್ಯಾರಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಕೆಲವರೆಲ್ಲ ಫ್ರಿಲ್ ಹಿಡಿದ ಮೇಲೆ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಸಜೆಷನ್ ಮಾಡ್ತಾರೆ, ಬಟ್ ಇದು ತುಂಬ ಒಳ್ಳೆ ಮೆಥಡು. ಮೇನ್ ಪೀಸ್ಗೆ ಫಸ್ಟು ಲೈನಿಂಗ್ ಅಟ್ಯಾಚ್ ಮಾಡಿ ಆಮೇಲೆ ಫ್ರಿಲ್ ಹಿಡೀರಿ, ಭಾಳ ಒಳ್ಳೆಯದು ಇದು. ನೀವು ಏನೇ ಮಾಡಿ ಫಸ್ಟು ಲೈನಿಂಗ್ ಅಟ್ಯಾಚ್ ಮಾಡಿ ಆಮೇಲೆ ಸ್ಟಿಚ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಒತ್ತೊತ್ತಾಗಿ ಬರುತ್ತೆ, ನೆರಿಗೆ ತುಂಬ ಚೆನ್ನಾಗಿ ಕೂರುತ್ತೆ. ಮೇಯ್ನು ನಾನು ಸೀರೆ ಉಲ್ಟಾ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡಿದ್ದೀನಿ. ನಾನು ಪಾಲಿಸ್ಟರ್ ಲೈನಿಂಗ್ ತೊಗೊಂಡಿದ್ದೀನಿ. ಪಾಲಿಸ್ಟರ್ ತುಂಬ ಚೆನ್ನಾಗಿರುತ್ತೆ ಲೆಹೆಂಗಾಗೆಲ್ಲ. ನೋಡಿ, ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಫ್ರಿಲ್ ಹಿಡಿಯೋಣ. ಸೊ ಫ್ರಿಲ್ಗೆ ಎಷ್ಟು ಇಂಚು ನಾವು ಫ್ರಿಲ್ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅದಕ್ಕೊಂದು ಫಾರ್ಮುಲಾ ಇದೆ. ಸೊ ಅದನ್ನು ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದೇ ಥರ ಮಾಡಿ ನಿಮ್ಗೆ ಒಂದೇ ಸಮಕ್ಕೆ ಬರುತ್ತೆ ಫ್ರಿಲ್ಲು, ಮತ್ತು ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಲೆಹೆಂಗಾಗೆ ತೊಗೊಂಡಿರ್ತೀವಲ್ಲ ಬಟ್ಟೆ, ಅದನ್ನು ನೀವು ಇಂಚ್ ಟೇಪಲ್ಲಿ ನೋಡಿ ಈ ಥರ ಮೆಷರ್ ಮಾಡ್ಕೊಳ್ಳಿ, ಎಷ್ಟು ಇಂಚ್ ಇದೆ ಅಂತ, ಟೋಟಲ್ ಎಷ್ಟು ಇಂಚ್ ಬಟ್ಟೆ ಇದೆ ಅಂತ ಹೇಳ್ಬಿಟ್ಟು ಇಂಚ್ ವೈಸಲ್ಲಿ ನೋಡಿ. ಇಲ್ಲಿಗೆ 60 ಇಂಚ್ ಆಯಿತು. ಇಂಚ್ ವೈಸಲ್ಲಿ ಮೆಷರ್ ಮಾಡ್ಕೊಳ್ಳಿ, 60 ಇಂಚ್ ಆಯಿತು. ಮತ್ತು ಇಲ್ಲಿಂದ ನೆಕ್ಸ್ಟು ಎಷ್ಟು ಇಂಚ್ ಬರುತ್ತೆ ನೋಡ್ತೀನಿ. ನೋಡಿ, 39.5, 40 ಇಂಚ್ ಅಂದ್ಕೊಳ್ಳಿ. 60, 40, 100 ಇಂಚು ಬಟ್ಟೆ ಇದೆ. ಆ ಥರ ನೀವು ಹಾಕ್ಕೋಬೇಕು ಅಂತ ಅಂದರೆ ಇವಾಗ ನಾವು ಹಿಪ್ ರೌಂಡ್ ಮೇಲೆ ನಾವು ಸೊಂಟದ ಸುತ್ತಳತೆ ಇಡೋದು. ಯಾಕಂದರೆ ವೇರ್ ಮಾಡೋವಾಗ ಕೆಳಗಡೆಯಿಂದ ಹೋಗಬೇಕು, ಸೊ ಹಿಪ್ ಕಡೆಯಿಂದ ಹೋಗಬೇಕಲ್ವಾ, ಸೊ ಅವಾಗ ಟೈಟ್ ಆಗಬಾರ್ದು. ಹಿಪ್ ರೌಂಡು ಎಷ್ಟಿದೆ ನಾವು ಅಷ್ಟು ಸೊಂಟದ ಸುತ್ತಳತೆ ನಾವು ಇಲ್ಲಿಡ್ತೀವಿ. ಸೊ ಬಿಗಿನರ್ಸ್ ಯಾರು ನೋಡ್ತೀರೋ ಸೊ ಅವ್ರಿಗೆ ಅರ್ಥ ಆಗಲಿ ಅಂತ ನಾನು ಈ ಥರ ಬಿಡಿಸಿ ಹೇಳ್ತಾ ಇರೋದು. ಹಿಪ್ ಮೆಷರ್ಮೆಂಟ್ ಬಂದು ಇವ್ರದ್ದು 40 ಇಂಚು, 40 ಇಂಚು. ಸೊ 100 ಇಂಚು ಬಟ್ಟೆನ ನಮ್ಮದು ಹಿಪ್ ಮೆಷರ್ಮೆಂಟ್ ಏನು ಇಡ್ತೀವಿ ನಾವು ಸೊಂಟದ ಸುತ್ತಳತೆಗೆ ಏನು ಇಡ್ತೀವಿ ಹಿಪ್ ಮೆಷರ್ಮೆಂಟು 40 ಇಂಚು, 40 ಇಂಚು.
100 ಇಂಚಿನ 40 ಇಂಚಿಂದ ಡಿವೈಡೆಡ್ ಬೈ ಮಾಡಿ ಎಷ್ಟು ಬರುತ್ತೆ ನೋಡಿ, 2.5 ಇಂಚು ಬರುತ್ತೆ. ಸೊ ಫ್ರಿಲ್ ಹಿಡಿಯೋಕ್ಕೆ ಮುಂಚೆ ಇಲ್ಲಿ ಇದಿದೆಯಲ್ಲ, ಈ ಪೋರ್ಷನ್ನ ನಾವು ಈ ಥರ ಡಬಲ್ ಫೋಲ್ಡಲ್ಲಿ ಸ್ಟಿಚ್ ಮಾಡ್ಕೊಂಬಿಡೋಣ, ಫಿನಿಶಿಂಗ್ ನೀಟಾಗಿ. ಸೊ ಇವಾಗ ನಾವು ಈ ಥರ ಎಲ್ಲ ಸ್ಟಿಚ್ ಎಲ್ಲ ಆದಮೇಲೆ ಫ್ರಿಲ್ ಇಟ್ಕೊಳ್ಳೋಣ. ಫ್ರಿಲ್ಲು ನೋಡಿ ಡಿವೈಡೆಡ್ ಬೈ ಮಾಡಿದಾಗ ನಮ್ಮದೇನು ಮೆಷರ್ಮೆಂಟ್ ಇರುತ್ತೆ, 40 ಇಂಚಿಂದ 100 ಇಂಚಿನ ಡಿವೈಡೆಡ್ ಬೈ ಮಾಡಿದಾಗ ನಮಗೆ 2.5 ಇಂಚ್ ಬಂತು. 2.5 ಇಂಚು ತುಂಬ ಚಿಕ್ಕದಾಗುತ್ತೆ. ಸೊ ನಾನು ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ 3.5 ಇಂಚಿಗೆ ನಾನು ಇಟ್ಕೊಳ್ತೀನಿ. 3.5 ಇಂಚಿಗೆ ತುಂಬ ಚಿಕ್ಕದಾದರೆ ಚೆನ್ನಾಗಿ ಕಾಣಲ್ಲ. ಸೊ ಮೊದಲಿಗೆ ಇಲ್ಲಿಂದ ಇಲ್ಲಿಗೆ ನಾನು ಒಂದು 2.5 ಇಂಚು ಬಿಟ್ಟುಬಿಡ್ತೀನಿ ಇಲ್ಲಿ. ಮೊದಲಿಗೆ ನೋಡಿ ಇಲ್ಲಿಂದ ನಾನು ಒಂದು 2.5 ಇಂಚಿಗೆ ಬಿಟ್ಬಿಡ್ತೀನಿ. 2.5 ಇಂಚಿಗೆ ಇಷ್ಟಾಗಲ ಬಟ್ಟೆ ಬಿಡ್ತೀನಿ. ಇಲ್ಲಿಂದ ಬರೀ ನಾರ್ಮಲ್ ಸ್ಟಿಚ್ ಹಾಕ್ತೀನಿ ನಾನು. ಈಗ ಇಲ್ಲಿಂದ ಇಲ್ಲಿಗೆ ನಾನು 3.5 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಈ ಮಾರ್ಕಿಗೂ ಈ ಮಾರ್ಕಿಗೂ ಸೆಂಟರ್ ಏನಿರುತ್ತೆ ಆ ಬಟ್ಟೆ ಇಟ್ಕೊಳ್ಳಿ. ಇಟ್ಕೊಂಡು ಈ ಥರ ಸ್ಟಿಚ್ ಹಾಕಿ. ಇವಾಗ ಫ್ರಿಲ್ ಹಿಡ್ದಿದ್ದಾಯ್ತು. ಇವಾಗ ಚೆಕ್ ಮಾಡ್ಕೊಳ್ಳೋಣ ಎಷ್ಟು ಬಂದಿದೆ ಅಂತ. ನನಗೆ ಬೇಕಾಗಿದ್ದಿದ್ದು 40.
ಈಗ ಇಲ್ಲಿಂದ ಚೆಕ್ ಮಾಡ್ತೀನಿ ನೋಡಿ, 19.75 ಸಮ್ ಬರ್ತಾ ಇದೆ. ಇನ್ನೊಂಚೂರು ಚಿಕ್ಕ ಚಿಕ್ಕದಾಗಿ ಇಟ್ಕೊಳ್ಳಿ, ಸರಿ ಬರುತ್ತೆ. ಇಷ್ಟಿದ್ರೆ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಇದಕ್ಕೆ ನಾವಿವಾಗ ಬೆಲ್ಟ್ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಈ ಥರ ಫಾರ್ಮುಲಾ ಯೂಸ್ ಮಾಡಿ ಮಾಡೋದ್ರಿಂದ ನಿಮಗೆ ನೋಡಿ ಫ್ರಿಲ್ಲು ಒಂದೇ ಸಮ ಬರುತ್ತೆ. ಬಟ್ಟೆ ಇನ್ನೂ ಜಾಸ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಫ್ರಿಲ್ಲು. ಸೊ ನಾನು 2 ಸೀರೆ ಯೂಸ್ ಮಾಡಿ ಲೆಹೆಂಗಾ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟು ಮುಂದೆ ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ, ಮುಂದಿನ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರಿಲ್ಲು ಒಂದೇ ಸಮ ಬರುತ್ತೆ. ಮತ್ತು ನೋಡಿ ಇದೇ ನೀವು ಐರನ್ ಮಾಡೋದು ಬೇಡ, ನೀವು ಹಾಕಿದಾಗ ಅದು ಹಾಗೆ ಕೂರುತ್ತೆ. ಇನ್ನು ಐರನ್ ಮಾಡಿಬಿಟ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕೂರುತ್ತೆ. ಸೊ ಇವಾಗ ಇದಕ್ಕೆ ನಾವು ಬೆಲ್ಟ್ ರೆಡಿ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗ್ ನಾನು ಕಟ್ ಮಾಡ್ಕೊಂಡೆ ಎಕ್ಸ್ಟ್ರಾ ಲೆಂತ್ ಎಕ್ಸ್ಟ್ರಾ ಇದೆ ಅಂತ ಇಂಚ್ ತೊಗೊಳ್ತೀನಿ. ಅದಕ್ಕೆ ಒಂದು 2 ಇಂಚು ಎಕ್ಸ್ಟ್ರಾ, ನಾವೇನು 40 ಇಂಚ್ ತೊಗೊಂಡಿರ್ತೀವಿ ಅದಕ್ಕೆ ನಾವು ಒಂದು 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಎಕ್ಸ್ಟ್ರಾ ಬಂದಿದ್ದು ನಾವು ಆಮೇಲೆ ಕಟ್ ಮಾಡಿ ತೆಗಿಯೋಣ. ಸೊ 42 ಇಂಚ್ ತೊಗೋಬೇಕು. ನೋಡಿ 42 ಇಂಚ್ ತೊಗೊಳ್ತಾ ಇದ್ದೀನಿ, ಕಟ್ ಮಾಡ್ಕೊಳ್ತೀನಿ. ಸೊ ಆವಾಗಲೇ ಲೆಂತ್ ಜಾಸ್ತಿ ಇದೆ ಅಂತ ಕಟ್ ಮಾಡಿದ್ದನ್ನು ನಾನು ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಕ್ಯಾನ್ವಾಸ್ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ತೋರಿಸ್ಕೊಡ್ತೀನಿ. ಇದ್ರದ್ದು ಉದ್ದ 42 ಇಂಚು, ಅಗಲ ಬಂದು 5 ಇಂಚು ತೊಗೊಳ್ಳಿ, 5 ಇಂಚು ತೊಗೊಳ್ಳಿ. ಮಿಕ್ಕಿದಿಲ್ಲಿ ಏನಿದೆ ನಾನು ಎಕ್ಸ್ಟ್ರಾ ತೆಗಿತೀನಿ. ಸೊ 5 ಇಂಚು ಅಗಲ, ನಾವು 2 ಇಂಚು ಪಟ್ಟಿ ಮಾಡ್ಕೊಳ್ತಾ ಇದ್ದೀವಿ. 1 ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ಅಂದರೆ 2 ಇಂಚು ಅಂದರೆ ಡಬಲ್ ಫೋಲ್ಡಲ್ಲಿ ಬರುತ್ತೆ. 2 + 2 4, 4ಕ್ಕೆ 1 ಇಂಚು ಸ್ಟಿಚಿಂಗಿಗೋಸ್ಕರ 1 ಇಂಚು ಸೇರಿಸಿ 5 ಇಂಚು ಅಗಲ ತಗೊಳ್ಬೇಕು. ಸೊ ಇದಕ್ಕಿವಾಗ ನಾವು ಲೈನಿಂಗ್ ಹಾಕ್ಕೊಳ್ಳೋಣ. ಲೈನಿಂಗ್ ಹಾಕ್ಕೊಂಡ್ರೆ ಸ್ಟಿಫಾಗಿ ಬರುತ್ತೆ. ಇದೆಷ್ಟಿದೆ ಅಷ್ಟೇ ಲೈನಿಂಗ್ ತೊಗೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಈಗ ಇದಕ್ಕೆ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತೀನಿ. ಸೊ ಈ ಥರ ನಾನು ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಇದು ಅಗಲ ಬಂದು 2 ಇಂಚು. ನಾವು ಬೆಲ್ಟ್ ಎಷ್ಟು ಅಗಲ ಮಾಡ್ತೀವೋ ಸೊ ಅಷ್ಟು ಅಗಲ ತೊಗೊಳ್ಬೇಕು. ನಾನು 2 ಇಂಚು ತೊಗೊಂಡಿದ್ದೀನಿ. ಉದ್ದ ನೋಡಿ, ಈ ಪಟ್ಟಿ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಉದ್ದ, ಸೊ ಅಷ್ಟು ಉದ್ದನೂ ತಗೊಳ್ಳಿ. ತಗೊಂಡು ನೋಡಿ ಇದನ್ನು ಈ ಥರ ಇಟ್ಟು ನೋಡಿ, ಇದು ಈ ಥರ ಇಟ್ಟು ಐರನ್ ಮಾಡಿ. ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬಿಡಬೇಕು, ಫುಲ್ಲು ಹಾಫ್ ಇಂಚು ಮಾರ್ಜಿನ್ ಬಿಟ್ಟು ಇದನ್ನು ಈ ಥರ ಇಟ್ಟು ಐರನ್ ಮಾಡೋಣ. ನಾನು ಐರನ್ ಮಾಡಿ ತೋರಿಸ್ತೀನಿ. ಈ ಥರ ಸ್ವಲ್ಪ ಬಿಟ್ಟು ಏಕ ಐರನ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಈ ಥರ ಮಡಚಿ ಸ್ಟಿಚ್ ಹಾಕೋಣ. ಇದನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋಣ. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಒಂದೇ ಈವನಲ್ಲಿ ಬರಲಿ ಸ್ಟಿಚ್ಚು. ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡೋಣ. ನೋಡಿ, ಇದು 2 ಇಂಚು ಅಗಲ ಬಂದರೆ ಸಾಕು. 2 ಇಂಚು ಅಗಲ ಬರೋ ಥರ ಇಟ್ಟು ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಸ್ಟಿಚ್ಚು ನಾವು ಹಾಕಿರೋ ಮಾರ್ಕ್ ಮೇಲೆ ಬಂದರೆ ಈವನ್ ಆಗಿ ಬರುತ್ತೆ ಬೆಲ್ಟು ಯಾವಾಗಲೂ. ನೋಡಿ, ಇಲ್ಲಿ ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಈಗ ಅಟ್ಯಾಚ್ ಮಾಡ್ಕೊಳ್ಳೋಣ. ನಾವೇನು ಆಲ್ರೆಡಿ ಲೆಹೆಂಗಾ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಈ ಥರ ಉಲ್ಟಾ ಹಾಕ್ಕೊಳ್ಳಿ. ಫಸ್ಟು ಉಲ್ಟಾಯಿಂದ ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ಉಲ್ಟಾ ಹಾಕ್ಕೊಂಡು ಇದಿದೆಯಲ್ಲ, ಸ್ವಲ್ಪ ಮುಂದೆ ಬಿಡಿ, ಒಂದು ಇಂಚಷ್ಟು ಮುಂದೆ ಬಿಡಿ. ಬಿಟ್ಬಿಟ್ಟು ನಾವೇನು ಮಾರ್ಕ್ ಹಾಕಿದ್ದೀವಿ ಆ ಮಾರ್ಕ್ ಮೇಲೆ ಸ್ಟಿಚ್ ಹಾಕೊಂಡು ಬರೋಣ. ನೋಡಿ, ಇಲ್ಲೂ ಕೂಡ ಇಷ್ಟು ಎಕ್ಸ್ಟ್ರಾ ಬಂದಿದೆ. ಸೊ ಅದನ್ನ ಹಾಗೆ ಬಿಟ್ಕೊಳ್ಳೋಣ. ಈಗ ಈ ಸ್ಟಿಚ್ ಆದಮೇಲೆ ಇದನ್ನು ತೆಗೆದು ಈ ಥರ ಕಚ್ಚೆ ಈ ಕಡೆ ಬರಲಿ. ನೋಡಿ, ಕಚ್ಚೆ ಈ ಕಡೆ ಬರಲಿ. ಸೊ ಇಲ್ಲಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಇದನ್ನು ಈ ಥರ ನೀಟಾಗಿ ಹಿಂಗೆ ಎಳೆದು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಲೂಸ್ ಬಿಡಬೇಡಿ ಎಲ್ಲೂ. ನೋಡಿ, ಈ ಥರ ಸ್ಟಿಚ್ ಹಾಕಿ ಈಗ ಸೀದಾ ಹಾಕ್ಕೊಂಡು ಇದನ್ನು ನೋಡಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ಳೋಣ. ಫಸ್ಟು ನೋಡಿ ಈ ಥರ ಹಾಕ್ಕೊಂಡ್ಬಿಡೋಣ. ಈ ಸೈಡು ಅಷ್ಟೇ.
ಸೊ ಈ ಥರ ಸ್ಟಿಚ್ ಹಾಕ್ಕೊಂಡು ಈಗ ನಾವು ಇಲ್ಲಿಂದ ನೀಟಾಗಿ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಬೇಕು. ಫಿನಿಶಿಂಗ್ ನೀಟಾಗಿ ಬರಬೇಕು. ಫಿನಿಶಿಂಗ್ ನೀಟಾಗಿ ಬರಲಿ. ನೋಡಿ, ನಾವಿಲ್ಲಿ ಹಾಕಿರ್ತೀವಲ್ಲ ಸ್ಟಿಚ್ಚು, ಆ ಸ್ಟಿಚ್ ಮೇಲೆ ಕರೆಕ್ಟಾಗಿ ಇದನ್ನು ಕೂರಿಸ್ಬೇಕು. ಆವಾಗ ಒಂದೇ ಈವನಲ್ಲಿ ಬಂದ್ಬಿಡುತ್ತೆ ಬೆಲ್ಟು. ನೋಡಿ, ಈ ಥರ ಈ ಥರ ಈ ಸ್ಟಿಚ್ ಎಲ್ಲಿ ಏನು ಕಾಣಿಸ್ತಾ ಇದೆ ಆ ಸ್ಟಿಚ್ ಮೇಲೆ ಇದು ಬರಲಿ. ನೋಡಿ, ಒಂದೇ ಈವನ್ ಆಗಿ ಬಂದೈತೆ. ಇನ್ಸೈಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗು. ನಾನು ಹಾಕಿರೋ ಸ್ಟಿಚ್ಚು ನೋಡಿ ಎಡ್ಜಲ್ಲಿ ನೀಟಾಗಿ ಬಂದಿದೆ, ಎಲ್ಲೂ ಅಪ್ಪು ಡೌನ್ ಆಗಿಲ್ಲ. ನೋಡಿ, ಇನ್ಸೈಡ್ ಬಂದಿರೋದು ಇದು. ನಾನು ಸ್ಟಿಚ್ ಹಾಕಿರೋದು ನೋಡಿ ಟಾಪ್ ಸೈಡು ನೋಡಿ ಈ ಥರ ಬಂದಿದೆ. ಬೆಲ್ಟ್ ನೋಡಿ ಯಾವಾಗಲೂ ಈ ಥರ ಬಂದರೆ ಲೆಹೆಂಗಾಗೆ ತುಂಬ ಲುಕ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವ್ರು ಮಾಡ್ತಾರೆ ಎಲ್ಲ ನುಲ್ಚ್ಕೊಂಡಂಗೆ ಆಗಿರುತ್ತೆ, ಸುಕ್ಲು ಸುಕ್ಲು ಬಂದಂಗೆ ಆಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ನಾನು ಇವಾಗ ಏನು ಹೇಳಿದ್ದೀನಿ, the best method ಲೆಹೆಂಗಾದು. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾ ಇರೋದು. ಸೊ ಇದಾದಮೇಲೆ ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಿ ನೋಡಿ, ಈ ಥರ ಮಾಡಿಕೊಂಡು ನೋಡಿ ಇಲ್ಲಿಂದ ಮೇಲಿಂದ 5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. 5 ಇಂಚು 4 ಇಂಚು ಆ ಥರನೂ ಮಾಡ್ಕೋಬೋದು. 5 ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. 5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸಣ್ಣ ಮಕ್ಕಳಾದರೆ 4 ಇಂಚು ಆ ಥರ ಹಾಕ್ಕೊಳ್ಳಿ. ಈಗ ಇದನ್ನು ಟರ್ನ್ ಮಾಡೋಣ. ರೆಡಿ. ಸೊ ಇದಕ್ಕೊಂದು ದಾರ ಮಾಡಿಬಿಟ್ಟು ಹಾಕ್ಕೊಂಡ್ರೆ, ಅದಕ್ಕೆ ದಾರಕ್ಕೆ ಕೆಲವು ಬೆಲ್ಸ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಲೆಹಂಗಾ ಫುಲ್ ಕಂಪ್ಲೀಟ್ ಆಗುತ್ತೆ. ಸೊ ಈ ಥರ ಮೆಥಡಲ್ಲಿ ಮಾಡ್ಕೊಳ್ಳಿ. ಲೆಹಂಗಾ ರೆಡಿಯಾಗಿದೆ ನೋಡಿ, ಫುಲ್ಲು ರೆಡಿಯಾಗಿದೆ ಲೆಹಂಗಾ. ಸೊ ಕ್ಯಾಮ್ರಾದಲ್ಲಿ ಫುಲ್ ಉದ್ದ ಕವರ್ ಆಗ್ತಾ ಇಲ್ಲ, ಸೊ ಹಾಗಾಗಿ ಈ ಥರ ತೋರಿಸ್ತಾ ಇದ್ದೀನಿ. ಸೊ ಇದು ಲೆಹಂಗಾ ರೆಡಿಯಾಗಿದೆ.
ಇದು ನೋಡಿ ನಾರ್ಮಲ್ ಬ್ಲೌಸು. ಸೊ ಹಾಗಾಗಿ ನಾನು ನಾರ್ಮಲ್ ಬ್ಲೌಸ್ದು ಏನು ಅಪ್ಲೋಡ್ ಮಾಡಿಲ್ಲ. ಇದರಲ್ಲಿ ಏನಾದ್ರು ಸ್ಪೆಷಲ್ ಇದ್ದರೆ ಖಂಡಿತ ನಾನು ಮಾಡ್ತಿದ್ದೆ. ನಾರ್ಮಲ್ ಬ್ಲೌಸ್ ಈಗ ಆಲ್ರೆಡಿ ನಾನು ತುಂಬ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ನಾರ್ಮಲ್ ಬ್ಲೌಸ್ ಬಗ್ಗೆ ಅಪ್ಲೋಡ್ ಮಾಡಲಿಲ್ಲ. ಇದು ಈ ಲೆಹೆಂಗಾಗೆ ಬ್ಲೌಸು. ಸೊ ನೋಡಿ ಈ ಶೇಪಲ್ಲಿಟ್ಟು ನೋಡಿ ಬ್ಯಾಕ್ ಶೇಪ್ ತೋರಿಸ್ತೀನಿ. ಈ ಶೇಪಲ್ಲಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು 2 ಮೀಟರು ಸ್ಯಾರಿನಲ್ಲಿ ಸೆರ್ಗಿ ಏನು ಬರುತ್ತೆ ನೋಡಿ, ಅದನ್ನು ದುಪ್ಪಟ ಥರ ರೆಡಿ ಮಾಡಿದ್ದೀನಿ. ನೋಡಿ, ಒಂದು ಸ್ಯಾರಿ ಹೊಸ ಸ್ಯಾರಿ ತೊಗೊಂಡು ಈ ಸ್ಯಾರಿ ಒಂದು 900ಇಂದ 800, 900, 1000 ಈ ಮೂರು ಬೆಲೆನಲ್ಲಿ ಇದು ಸಿಗುತ್ತೆ ಒಂದೊಂದು ಶಾಪಲ್ಲಿ ಒಂದೊಂದು ಥರ. ಸೊ ಈ ಸ್ಯಾರಿ ಬಂದು 900. ನಾರ್ಮಲ್ ಬ್ಲೌಸ್ ಪೀಸಿಗೆ ಅಂತ ಕೊಡ್ತಾರೆ. ಸೊ ಅದರಲ್ಲಿ ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇವ್ರು ನಾರ್ಮಲ್ ಬ್ಲೌಸ್ ಕೇಳಿದ್ರು, ಸೊ ಹಾಗಾಗಿ ನಾರ್ಮಲ್ ಬ್ಲೌಸ್ ಮಾಡಿದ್ದೀನಿ. ಇದು ಬಂದು ಸೆರ್ಗು. ಸೆರಗನ್ನ ನಾನು ನೋಡಿ ಡಬಲ್ ಕಲರ್ ಇದೆ. ಸೆರ್ಗಂದರೆ ಇನ್ನೂ ಸ್ವಲ್ಪ ಸ್ಯಾರಿನೂ ಸೇರಿ ತೊಗೊಂಡಿದ್ದೀನಿ ನಾನು. ಇದನ್ನು ನಾನು ದುಪ್ಪಟ್ಟ ಥರ ರೆಡಿ ಮಾಡಿದ್ದೀನಿ. ಸೊ ಒಂದು ಸ್ಯಾರಿಲಿ ಲೆಹೆಂಗಾ ದುಪ್ಪಟ್ಟ ಮಾಡ್ಬೋದು ಅಂತ ತೋರ್ಸೋಕ್ಕೋಸ್ಕರ ಈ ಟಾಪಿಕ್ಕು. ಇನ್ನು ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ. ಸೊ ಈ ಟಾಪಿಕ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಇದೇ ಥರ ನಿಮ್ಗೆ ಯಾವ್ದಾದ್ರು ಹೊಸ ಟಾಪಿಕ್ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತ ನಾನು ಆ ಟಾಪಿಕ್ನ ವಿಡಿಯೋ ಮಾಡಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. Thank you.